ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು sarvashaktinudi ಮತ್ತೊಂದು ಕೊಡುಗೆ. ಭಾರತೀಯ ಜ್ಯೋತಿಷ್ಶಾಸ್ತ್ರದ ಪ್ರಕಾರ, ಋಕ್ಸಂಹಿತೆ ಪ್ರಕಾರ ಸುಮಾರು 720 ಗ್ರಹಗಳು ಈ ಬ್ರಹ್ಮಾಂಡದಲ್ಲಿದೆ. ಅದರಲ್ಲೂ ನವಗ್ರಹಗಳು ವಿಶೇಷವಾಗಿ ಮನುಷ್ಯ, ಪ್ರಾಣಿ, ಪಕ್ಷಿ, ಜಂತುಗಳ ಮೇಲೆ ತನ್ನ ಪ್ರಭಾವವನ್ನು ಬೀರುವುದು. ಕರ್ಮವನ್ನು ಮಾಡದೆ ಯಾವ ಜೀವಿಯೂ ಒಂದು ಕ್ಷಣವೂ ಜೀವಿಸಲಾರ. ಆ ಜೀವಿಯು ತಾನು ಮಾಡಿದ ಇಹ ಪರ ಕರ್ಮಗಳ ಅನುಸಾರವಾಗಿ ಕರ್ಮವನ್ನು ಮಾಡುವನು. ಈ ಕರ್ಮಗಳು ಶುಭವಾಗಿದ್ದರೆ ಶುಭ ಫಲವನ್ನು, ಅಶುಭವಾಗಿದ್ದರೆ ಅಶುಭ ಫಲವನ್ನು ಜೀವಿಗೆ ನೀಡುವನು. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ. ಅಂದರೆ ಪೂರ್ವಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳು ಈ ಜನ್ಮದಲ್ಲಿ ರೋಗವಾಗಿ ಬಂದು ಕಾಡುವುದು. ಈ ಪೂರ್ವಕರ್ಮದಿಂದಲೇ ಅಪಮೃತ್ಯು, ಬೆಳವಣಿಗೆ ಇಲ್ಲದಿರುವುದು, ವಂಶದ ಏಳಿಗೆಯಾಗದಿರುವುದು, ಯಾವಾಗಲೂ ಅಪಘಾತ, ಒಂದರ ಮೇಲೆ ಒಂದು ಸಾವು, ವಿವಾಹಕ್ಕೆ ಅನೇಕ ಸಮಸ್ಯೆಗಳು ಮಾನವನಿಗೆ ಎದುರಾಗುವುದು. ಇದರಲ್ಲಿ ಬಹಳಷ್ಟು ಅಡಚಣೆ, ಆರ್ಥಿಕ ನಷ್ಟ, ಭೂಮಿ ಪರಪಾರೆಯಾಗುವುದು, ಇಂತಹ ಅನೇಕ ಅನೇಕ ಸಮಸ್ಯೆಗಳು ಎದುರಾಗುವುದು. ಇದಕ್ಕೆಲ್ಲ ಕಾರ್ಯಕರ್ತನಾಗಿ ಇರುವುದೇ ಈ ನವಗ್ರಹಗಳು. ಗ್ರಹಾಧೀನಾಂ ಜಗತ್ಸರ್ವಂ ಮಂತ್ರಾಧೀನಾಂ ತು ದೈವತಂ. ಅಂದರೆ ಗ್ರಹಗಳ ಅಧೀನಕ್ಕೆ ಜಗತ್ತು ಒಳಪಡುವುದು, ಮಂತ್ರಕ್ಕೆ ದೇವರು ಕೂಡ ಒಳಪಡುವರು. ಆದ್ದರಿಂದ navagraha ದೇವರಿಗೆ ಪ್ರೀತಿಪಾತ್ರವಾದ ನವಗ್ರಹ ಧಾನ್ಯದ ಅರ್ಥವನ್ನು ತಿಳಿದು ಪೂಜಿಸಿ ದಾನ ನೀಡಿದರೆ ಅದರಿಂದ ಶುಭ ಫಲ ಉಂಟಾಗುವುದು. ನವಗ್ರಹ ಧಾನ್ಯವನ್ನು ದಾನ ಮಾಡುವ ಮಂತ್ರದ ಅರ್ಥ ತಿಳಿದು ದಾನ ಮಾಡಿದರೆ ಇನ್ನೂ ಹೆಚ್ಚಿನ ಫಲ ಪಡೆಯಬಹುದು. ಆದ್ದರಿಂದ ನವಗ್ರಹ ಧಾನ್ಯದ ದಾನ ಮಾಡುವಾಗ ಹೇಳುವ ಮಂತ್ರದ ಅರ್ಥವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ನವಗ್ರಹ ದೇವರ ಪ್ರೀತಿಗೆ ಪಾತ್ರರಾಗಿ ವಿನಂತಿಸುತ್ತೇನೆ. ನವಗ್ರಹಗಳು ಯಾವುದೆಂದರೆ surya, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ ಹಾಗೂ shani. ಇದಲ್ಲದೆ ರಾಹು ಮತ್ತು ಕೇತು ಎಂಬ ಎರಡು ಛಾಯಾಗ್ರಹಗಳು ಸೇರಿ ನವಗ್ರಹಗಳು ಎನಿಸಿದೆ. ಈ ನವಗ್ರಹಗಳು ಮನುಷ್ಯನ ನಕ್ಷತ್ರಗಳ ಆಧಿಪತ್ಯವನ್ನು ಹೊಂದಿದೆ. ಆದ್ದರಿಂದ ನವಗ್ರಹವನ್ನು ಪೂಜಿಸಬೇಕು. ಸೂರ್ಯಗ್ರಹವು ಕೃತಿಕಾ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರದ ಅಧಿಪತ್ಯ ಆಗಿರುತ್ತಾನೆ. ಚಂದ್ರಗ್ರಹವು ರೋಹಿಣಿ, ಹಸ್ತ, ಶ್ರವಣ ನಕ್ಷತ್ರದ ಆಧಿಪತ್ಯವನ್ನು ಹೊಂದಿರುತ್ತಾರೆ. ಮಂಗಳ ಗ್ರಹ ಮೃಗಶಿರ, ಚಿತ್ತ, ಧನಿಷ್ಠ ನಕ್ಷತ್ರದ ಆಧಿಪತ್ಯವನ್ನು ಹೊಂದಿರುತ್ತಾರೆ.
ಬುಧಗ್ರಹ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದ ಆಧಿಪತ್ಯವನ್ನು ಹೊಂದಿರುತ್ತಾರೆ. ಗುರು ಗ್ರಹವು ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರದ ಆಧಿಪತ್ಯವನ್ನು ಹೊಂದಿರುತ್ತಾರೆ. ಶುಕ್ರಗ್ರಹ ಭರಣಿ, ಪುಬ್ಬ, ಪೂರ್ವಾಷಾಢ ನಕ್ಷತ್ರದ ಆಧಿಪತ್ಯವನ್ನು ಹೊಂದಿರುತ್ತಾರೆ. ಶನಿಗ್ರಹ ಪುಷ್ಯ, ಅನುರಾಧ, ಉತ್ತರಾಭಾದ್ರ ನಕ್ಷತ್ರದ ಆಧಿಪತ್ಯವನ್ನು ಹೊಂದಿರುತ್ತಾನೆ. ರಾಹುಗ್ರಹವು ಆರಿದ್ರ, ಸ್ವಾತಿ, ಶತಭಿಷ ನಕ್ಷತ್ರದ ಆಧಿಪತ್ಯವನ್ನು ಹೊಂದಿರುತ್ತದೆ. ಕೇತು ಗ್ರಹವು ಅಶ್ವಿನಿ, ಮುಖ, ಮೂಲ ನಕ್ಷತ್ರದ ಆಧಿಪತ್ಯವನ್ನು ಹೊಂದಿರುತ್ತಾರೆ. ಈ ನವಗ್ರಹಗಳಿಗೆ ಪ್ರೀತಿಪಾತ್ರವಾದ ಧಾನ್ಯಗಳು ಹೀಗಿವೆ. ಸೂರ್ಯಗ್ರಹಕ್ಕೆ ಗೋಧಿ, ಚಂದ್ರಗ್ರಹಕ್ಕೆ ಅಕ್ಕಿ, ಮಂಗಳ ಗ್ರಹಕ್ಕೆ ತೊಗರಿ, ಬುಧಗ್ರಹಕ್ಕೆ ಹೆಸರು, ಗುರುಗ್ರಹಕ್ಕೆ ಕಡಲೆ, ಶುಕ್ರಗ್ರಹಕ್ಕೆ ಅವರೆ, ಶನಿಗ್ರಹಕ್ಕೆ ಕರಿ ಎಳ್ಳು, ರಾಹುಗ್ರಹಕ್ಕೆ ಉದ್ದು, ಕೇತುಗ್ರಹಕ್ಕೆ ಹುರುಳಿಯಾಗಿರುತ್ತದೆ. ಈ navagraha ಧಾನ್ಯವನ್ನು ಪೂಜಿಸಿ ದಾನ ಮಾಡುವಾಗ ಹೇಳುವ ಮಂತ್ರದ ಅರ್ಥ ಹಾಗೂ ಸಿಗುವ ಫಲಗಳು. ಸೂರ್ಯಗ್ರಹಕ್ಕೆ ಗೋಧುಮದಾಮಸ್ಯ ಅಂದರೆ ಸೂರ್ಯಗ್ರಹಕ್ಕೆ ಪ್ರೀತಿಯವಾದ ಗೋಧಿಯನ್ನು ದಾನ ಮಾಡುವುದರಿಂದ ಗೋಧಿಯು ಎಲ್ಲ ಜೀವರಾಶಿಗಳಿಗೆ ಬಲ ಮತ್ತು ಶಕ್ತಿಯನ್ನು ಉಂಟು ಮಾಡುವ ಹವ್ಯ ಮತ್ತು ಕವ್ಯಗಳಲ್ಲಿ ಮುಖ್ಯವಾದುದು. ಆದ್ದರಿಂದ ಇದು ಶಾಂತಿಯನ್ನು ನೀಡುವುದು. ಚಂದ್ರಗ್ರಹಕ್ಕೆ ಪ್ರಿಯವಾದ ತುಂಡಲಸ್ಯ ದಾನಂ ಅಂದರೆ ಅಕ್ಕಿಯನ್ನು, ವಿಶ್ವದೇವತೆಗಳು ಅಕ್ಕಿಗೆ ದೇವರುಗಳಾಗಿರುವುದರಿಂದ ಅಕ್ಕಿಯನ್ನು ಬೇಯಿಸಿದರೆ ಅನ್ನವಾಗುವ ಈ ಅಕ್ಕಿಯನ್ನು ದಾನ ಮಾಡುವುದರಿಂದ ಶಾಂತಿಯು ಲಭಿಸುವುದು. ಕುಜಗ್ರಹಕ್ಕೆ ಪ್ರಿಯವಾದ ಅಡಕಸ್ಯ ಅಂದರೆ ತೊಗರಿ ದಾನವು, ತೊಗರಿಯು ಅಕ್ಕಿ ದೇವತೆಯಿಂದ ಜನಿಸಿ ಸರ್ವಮಂಗಳಕರವಾಗಿ ಎಲ್ಲ ತರಹದ ಪಾಪವನ್ನು ನಾಶ ಮಾಡುವುದರಿಂದ, ಅಗ್ನಿಯು ಇದರಲ್ಲಿ ಇರುವುದರಿಂದ ಇದನ್ನು ದಾನ ಮಾಡುವವರಿಗೆ ಶಾಂತಿಯು ಲಭಿಸುವುದು. ಬುಧಗ್ರಹಕ್ಕೆ ಪ್ರಿಯವಾದ ಮುದ್ಗಸ್ಯ ಅಂದರೆ ಹೆಸರು ಕಾಳು, ಇದನ್ನು ದಾನ ಮಾಡುವುದರಿಂದ ಚಿತ್ರನಿಗೆ ಪ್ರಿಯವಾದ ಅತ್ಯಂತ ಮಂಗಳಕರವೂ ಆದ ಸೂರ್ಯನ ತೇಜಸ್ಸಿನಿಂದ ಜನಿಸಿದ ಈ ಧಾನ್ಯವು ಶಾಂತಿಯನ್ನು ನೀಡುವುದು. ಗುರುಗ್ರಹಕ್ಕೆ ಪ್ರಿಯವಾದ ಚಣಕಸ್ಯ ದಾನಂ ಅಂದರೆ ಕಡಲೆಕಾಳು, ಗೋವರ್ಧನ ಬೆಟ್ಟವನ್ನು ಮೇಲಕ್ಕೆತ್ತುವ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಂದ ರಕ್ಷಿಸಲ್ಪಟ್ಟ ಸಕಲ ಪ್ರಾಣಿಗಳ ಪಾಪವನ್ನು ದೂರ ಮಾಡುವ ಈ ಕಡಲೆಕಾಳು ದಾನವು ಶಾಂತಿಯನ್ನು ನೀಡುವುದು. ಶುಕ್ರಗ್ರಹಕ್ಕೆ ಪ್ರಿಯವಾದ ನಿಷ್ಪಾವ ಅಂದರೆ ಅವರೆಕಾಳು ದಾನ ಮಾಡುವುದರಿಂದ ಎಲ್ಲ ಜಂತುಗಳಿಗೆ ಬಲ ಮತ್ತು ಶಕ್ತಿ ನೀಡುವ ಅವರೇ ಸದಾ ಶಾಂತಿಯನ್ನು ನೀಡುವುದು.
ಶನಿಗ್ರಹಕ್ಕೆ ಪ್ರಿಯವಾದ ತಿಲದಾನಂ ಅಂದರೆ ಕಪ್ಪು ಎಳ್ಳು, ಅಂದರೆ ಕಾಶ್ಯಪ ಮಹರ್ಷಿಯಿಂದ ಸೃಷ್ಟಿಯಾದ ಈ ಕಪ್ಪು ಎಳ್ಳು ಅಂದರೆ ಈ ತಿಲವು ಪಾಪವನ್ನು ನಿವಾರಿಸುವ ಮತ್ತು ಶುಭಕರವಾದ ಈ ಎಳ್ಳನ್ನು ದಾನ ಮಾಡುವುದರಿಂದ ಸಹಿಸಲಾಗದ ಕಷ್ಟ, ದುಃಖ, ಸಮಸ್ಯೆಗಳು ಕರಗುವುದು. ರಾಹುಗ್ರಹಕ್ಕೆ ಪ್ರಿಯವಾದ ಮಾಶಸ್ಯ ದಾನಂ ಅಂದರೆ ಉದ್ದು. ಮಧು ಎಂಬ ರಾಕ್ಷಸನನ್ನು ಸಂಹರಿಸುವ ಸಮಯದಲ್ಲಿ ವಿಷ್ಣುವಿನ ದೇಹದಿಂದ ಹುಟ್ಟಿದ ಪಿತೃದೇವತೆಗಳಿಗೂ ಪ್ರಿಯವಾದ ಉದ್ದಿನ ದಾನದಿಂದ ಶಾಂತಿ ಲಭಿಸುವುದು. ಕೇತುಗ್ರಹಕ್ಕೆ ಪ್ರಿಯವಾದ ಕುಲಿತಸ್ಯ ದಾನಂ ಅಂದರೆ ಉರಳಿ. ಸೋಮದೇವತೆಯು ಒಡೆಯನಾದ ಈ ಉರುಳಿ ಪ್ರಾಣಿಗಳಿಗೆ ಜೀವನಾಧಾರವಾಗಿರುತ್ತದೆ. ಉರುಳಿ ದಾನ ಮಾಡುವುದರಿಂದ ಪರಿಪೂರ್ಣವಾದ ಶುಭ ಫಲ ಪ್ರಾಪ್ತವಾಗುತ್ತದೆ. ಈ navagraha ಧಾನ್ಯವನ್ನು navagraha ಪೂಜೆ ಮಾಡಿ ಎಲೆ, ಅಡಿಕೆ, ಹಣ್ಣು, ದಕ್ಷಿಣೆಯೊಂದಿಗೆ ಈ navagraha ಧಾನ್ಯವನ್ನು ದಾನ ನೀಡುವಾಗ ಮೇಲೆ ಹೇಳಿದ ಗ್ರಹಗಳ ಧಾನ್ಯದ ಆ ಮಂತ್ರದ ಅರ್ಥವನ್ನು ತಿಳಿದು ಉತ್ತಮರಿಗೆ ದಾನ ಮಾಡಿದರೆ ಗ್ರಹ ಬಾಧೆ, ಜಾತಕ ದೋಷ, ವಿವಾಹಕ್ಕೆ ತಡೆ, ಹಣಕಾಸು ಸಮಸ್ಯೆ, ಅಡೆತಡೆಗಳು, ಮಾಂತ್ರಿಕ ದೋಷಗಳು, ಸರ್ಪದೋಷಗಳು, ಹಣಕಾಸಿನ ಸಮಸ್ಯೆಗಳು, ಅಪಮೃತ್ಯು ಸರ್ವವೂ ನಿವಾರಣೆಯಾಗುವುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.